ಆ ಕ್ಷೇತ್ರದ ಭಕ್ತನಾಗಿ ತಮ್ಮ ಮೂಲಕ ಮಾನ್ಯ ಗೃಹ ಸಚಿವರು ಸರ್ಕಾರಕ್ಕೆ ತಿಳಿಸ್ಲಿಕ್ಕೆ ಬಯಸ್ತಾ ಇದ್ದೇನೆ. ಏಕೆಂದರೆ ಮೂರ್ತಿ ವಿಶ್ವಣ್ಣವರು ಕೂಡ ಎಲ್ಲ ಮಾತಾಡಿದರು. 3 ತಿಂಗಳು ಅನ್ನೋದು ತುಂಬ ವಿಳಂಬ ಆಗ್ತದೆ, ಅತಿ ಜರೂರಾಗಿ ಒಂದು ತೀರ್ಮಾನ ಆಗಬೇಕು ಅನ್ನೋದ್ರ ಬಗ್ಗೆ ಎಲ್ಲರೂ ಕೂಡ ಅಭಿಪ್ರಾಯ ವ್ಯಕ್ತ ಮಾಡಿದ್ದಾರೆ. ಒಂದು, ಅನಾಮಿಕನ ಹಿಂದೆ ಪ್ರೋತ್ಸಾಹಿಸಿರ್ತಕ್ಕಂಥ ಯಾರು 10 ವರ್ಷದ ವ್ಯಾಪ್ತಿನಲ್ಲಿ ಇದುವರೆಗೆ ಅವ್ನಿಗೆ ಯಾವತ್ತೂ ಶಕ್ತಿ ಬಂದಿಲ್ಲ. ಈಗ ಯಾವ ರೀತಿ ಶಕ್ತಿ ಬಂತು, ಇದನ್ನು ಪ್ರಸ್ತಾಪ ಮಾಡಲಿಕ್ಕೆ, ಇದನ್ನು ಇದು ಮಾಡಲಿಕ್ಕೆ ಏನಾದರೂ ಕೂಡ ಚರ್ಚೆ ಆಗಬೇಕು. ಅದ್ರ ಹಿಂದೆ ಇರ್ತಕ್ಕಂಥವ್ರಿಗೂ ಕೂಡ ಶಿಕ್ಷೆ ಆಗಬೇಕು ಅನ್ನೋದು ನಮ್ಮ ಅಭಿಪ್ರಾಯ ಮಾನ್ಯ ಸಭಾಧ್ಯಕ್ಷರೇ.
ಓಕೆ,
ಒಟ್ಟಾರೆ ಆ ಕ್ಷೇತ್ರದ ಪಾವಿತ್ರ್ಯತೆಗೆ ಈಗಾಗಲೇ ಎಲ್ಲ ಒಂಥರ ಆತಂಕ ಮೂಡಿದೆ. ಆತಂಕದಿಂದ ಹೊರಬೀಳ್ಬೇಕು ಅಲ್ಲ ಒಂದು, ಅದಕ್ಕೆ ಅತಿ ಜರೂರಾಗಿ ಮಾನ್ಯ ತಮ್ಮ ಮೂಲಕ ಸರ್ಕಾರಕ್ಕೆ ಮನವಿ ಮಾಡ್ತಕ್ಕಂಥದ್ದು, ಅನಾಮಿಕನ ಹಿಂದೆ ಪ್ರೋತ್ಸಾಹಿಸಿರ್ತಕ್ಕಂಥವ್ರು ಯಾರು, ಅವ್ರಿಗೆ ಶಕ್ತಿ ತುಂಬಿರ್ತಕ್ಕಂಥವ್ರು ಯಾರು, ಆ ಕ್ಷೇತ್ರವನ್ನ ಈ ಒಂದು ಹಿಂದೂಗಳ ಭಾವನೆಗಳಿಗೆ ವಿರುದ್ಧವಾದಂಥ ಒಂದು ತೀರ್ಮಾನ ಆಗಬೇಕು ಅನ್ನೋ ಒಂದು ಭಾವನೆಗೆ ಏನು ಚರ್ಚೆಗಳಾಗ್ತಿದೆ ಅದಕ್ಕೆ ವಿರಾಮ ಹಾಕಿ ಆ ಕ್ಷೇತ್ರದ ಪಾವಿತ್ರ್ಯತೆಯನ್ನ, ಗೌರವವನ್ನ ಎತ್ತಿಡಿತಕ್ಕಂಥದ್ದು ಪ್ರತಿಯೊಬ್ಬರ ಜವಾಬ್ದಾರಿ.
ಆಯ್ತು, ನೀವು ಕ್ಲಾರಿಫಿಕೇಶನ್ ಕೇಳಿ ಅಲ್ಲ. ಓಕೆ, ಆಯ್ತು. ಲಕ್ಷ್ಮಣ್ ಸವದಿ, ಆಯ್ತು.
ಅದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಮಾನ್ಯ ಗೃಹ ಸಚಿವರಲ್ಲಿ ವಿನಂತಿ ಮಾಡ್ತೇನೆ.